ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಆರನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಈ ಮಣ್ಣು ನಮ್ಮದು ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ನೀರು ಹರಿಯುವಾಗ ಉಂಟಾಗುವ ಧ್ವನಿ ಹೇಗಿರುತ್ತದೆ? ನೀರು ಹರಿಯುವಾಗ ಉಂಟಾಗುವ ಧ್ವನಿ ಕಲಕಲ. ಎರಡನೆಯ ಪ್ರಶ್ನೆ, ಈ ನಾಡಿನ ಹೃದಯವು ಯಾರ ಸನ್ನಿಧಾನವಾಗಿದೆ? ಉತ್ತರ, ಈ ನಾಡಿನ ಹೃದಯವು ದೇವರ ಸನ್ನಿಧಾನವಾಗಿದೆ. ಮೂರನೆಯ ಪ್ರಶ್ನೆ, ಯಾವ ಸ್ಥಳಗಳು ಕಲೆಯ ಆಗರಗಳಾಗಿವೆ? ಅಜಂತ, ಎಲ್ಲೋರ, ಹಳೇಬೀಡು, ಬೇಲೂರ ಶಿಲೆಗಳು ಕಲೆಯ ಆಗರಗಳಾಗಿವೆ. ತಂಗಾಳಿಗೆ ಯಾವುದು ತಲೆದೂಗುತ್ತದೆ? ಉತ್ತರ, ತಂಗಾಳಿಗೆ ಪೈರಿನ ಹಾಡು ತಲೆದೂಗುತ್ತದೆ. ಐದನೇ ಪ್ರಶ್ನೆ, ಪೈರಿನ ಹಾಡಿಗೆ ತಾಳ ಕೊಡುವುದು ಯಾವುದು? ಉತ್ತರ, ಪೈರಿನ ಹಾಡಿಗೆ ತಾಳ ಕೊಡುವುದು ಯಂತ್ರದ ಜಾಡು. ಆರನೆಯ ಪ್ರಶ್ನೆ, ವಿಜ್ಞಾನವು ಯಾವುದನ್ನು ಗೆಲ್ಲುವ ಹಾಡಾಗಿದೆ? ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡಾಗಿದೆ. ಮುಂದಿನ ಪ್ರಶ್ನೆ, ಆ ಪಟ್ಟಿಯಲ್ಲಿನ ಪದಗಳನ್ನು ಬಾ ಪಟ್ಟಿಯ ಪದಗಳಿಗೆ ಹೊಂದಿಸಿ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಈ ನಾಡಿನ ಹೃದಯ. ಉತ್ತರ, ದೈವ ಸನ್ನಿಧಾನ. ಎರಡನೇ ಪ್ರಶ್ನೆ, ಬೇಲೂರು ಹಳೇಬೀಡು. ಉತ್ತರ, ಕಲೆಯ ಆಗರ. ಮೂರನೇ ಪ್ರಶ್ನೆ, ಈ ದೇಶದ ಜನರೆಲ್ಲರೂ. ಉತ್ತರ, ಸೋದರ ಸಮಾನ. ನಾಲ್ಕನೇ ಪ್ರಶ್ನೆ, ಹಿಮಾಲಯ ತಂದೆ ಸಮಾನ. ಐದನೇ ಪ್ರಶ್ನೆ, ಗಂಗೆ ತುಂಗೆ. ಉತ್ತರ, ತಾಯಿ ಸಮಾನ. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರಗಳನ್ನು ಆರಿಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ನೀರು ಹರಿಯುವ ದನಿಯು. ಆಯ್ಕೆ ಅ ಜಲಜಲ, ಆಯ್ಕೆ ಆ ಕಲಕಲ, ಆಯ್ಕೆ ಇ ಪಳಪಳ, ಆಯ್ಕೆ ಇ ಗಳಗಲ. ಸರಿಯಾದ ಉತ್ತರ ಆಯ್ಕೆ ಆ ಕಲಕಲ.
ಎರಡನೇ ಪ್ರಶ್ನೆ, ಈ ನಾಡಿನ ಹೃದಯವಾಗಿದೆ. ಆಯ್ಕೆ ಎ ದೈವ ಸನ್ನಿಧಾನ, ಆಯ್ಕೆ ಆ ವಿಷ್ಣು ಸನ್ನಿಧಾನ, ಆಯ್ಕೆ ಇ ಅಲ್ಲಾನ ಸನ್ನಿಧಾನ, ಆಯ್ಕೆ ಇ ಕ್ರಿಸ್ತನ ಸನ್ನಿಧಾನ. ಸರಿಯಾದ ಉತ್ತರ ಆಯ್ಕೆ ಅ ದೈವ ಸನ್ನಿಧಾನ. ಮೂರನೇ ಪ್ರಶ್ನೆ, ಅಜಂತ ಎಲ್ಲೋರ ಹಳೇಬೀಡು ಬೇಲೂರು ಯಾವುದರ ಆಗರವಾಗಿವೆ? ಆಯ್ಕೆ ಆ ಕಲ್ಲುಗಳ ಆಗರ, ಆಯ್ಕೆ ಆ ಗುಡಿಗಳ ಆಗರ, ಆಯ್ಕೆ ಇ ನುಡಿಗಳ ಆಗರ, ಆಯ್ಕೆ ಇ ಕಲೆಗಳ ಆಗರ. ಸರಿಯಾದ ಉತ್ತರ ಆಯ್ಕೆ ಇ ಕಲೆಗಳ ಆಗರ. ನಾಲ್ಕನೇ ಪ್ರಶ್ನೆ, ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ಈ ಸಾಲುಗಳ ಅರ್ಥವು ಈ ರೀತಿಯಾಗಿದೆ. ಆಯ್ಕೆ ಎ ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿವೆ. ಆಯ್ಕೆ ಆ ತಂಗಾಳಿಗೆ ಯಂತ್ರಗಳು ತಲೆದೂಗುತ್ತವೆ, ಪೈರುಗಳು ಹಾಡುತ್ತವೆ. ಆಯ್ಕೆ ಇ ಯಂತ್ರಗಳು ಹಾಡುತ್ತವೆ, ತಂಗಾಳಿ ತಲೆದೂಗುತ್ತದೆ. ಆಯ್ಕೆ ಇ ತಂಗಾಳಿ ಯಂತ್ರಗಳು ತಲೆದೂಗಿ ಹಾಡುತ್ತಿವೆ. ಸರಿಯಾದ ಉತ್ತರ ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿವೆ. ಐದನೆಯ ಪ್ರಶ್ನೆ, ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡು, ಹೊಸ ಭಾರತ ನಿರ್ಮಾಣ ಸಾಗಿದೆ. ಈ ಸಾಲುಗಳ ಅರ್ಥ. ಆಯ್ಕೆ ಎ ಅಜ್ಞಾನವು ವಿಜ್ಞಾನವನ್ನು ಗೆಲ್ಲುತ್ತದೆ, ಅದರಿಂದ ಹೊಸ ಭಾರತ ನಿರ್ಮಾಣವಾಗುತ್ತದೆ. ಆಯ್ಕೆ ಆ ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತ ನಿರ್ಮಾಣ ಕೈಗೊಂಡಿದೆ. ಆಯ್ಕೆ ಇ ಹೊಸ ಭಾರತ ನಿರ್ಮಾಣವು ಅಜ್ಞಾನವನ್ನು ಗೆಲ್ಲುತ್ತದೆ. ಆಯ್ಕೆ ಇ ಹೊಸ ಭಾರತ ನಿರ್ಮಾಣವು ವಿಜ್ಞಾನವನ್ನು ಗೆಲ್ಲುತ್ತದೆ. ಸರಿಯಾದ ಉತ್ತರ ಆಯ್ಕೆ ಆ ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತ ನಿರ್ಮಾಣ ಕೈಗೊಂಡಿದೆ. ಭಾಷಾಭ್ಯಾಸ. ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಮೊದಲನೆಯ ಪದ ಭಾರತ.
ಭಾರತ ದೇಶವು ಏಷ್ಯಾ ಖಂಡದಲ್ಲಿದೆ. ಎರಡನೆಯ ಪದ ಸನ್ನಿಧಾನ. ನಮ್ಮ ನಾಡಿನ ಹೃದಯವು ದೈವ ಸನ್ನಿಧಾನವಾಗಿದೆ. ಮೂರನೆಯ ಪದ ಆಗರ. ಹಂಪೆಯು ಗುಡಿಗಳ ಆಗರವಾಗಿದೆ. ಮುಂದಿನ ಪದ ತಲೆದೂಗು. ಹಕ್ಕಿಯ ಹಾಡಿಗೆ ನಾನು ತಲೆದೂಗುತ್ತೇನೆ. ಐದನೆಯ ಪದ ನಿರ್ಮಾಣ. ಹೊಸ ಹೊಸ ಕಟ್ಟಡಗಳ ನಿರ್ಮಾಣ ನಿರಂತರವಾಗಿ ಸಾಗುತ್ತಿದೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.